ಓಕೆ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಆ, ನಮ್ಮ ನೆಟ್ಸರ್ಫ್ ಬಯೋಫಿಟ್ ಯೂಸ್ ಮಾಡಿದ್ಮೇಲೆ ನಾವು ಒಂದು ಸಸಿನ ನಾವು ಕಿತ್ತಿದೀವಿ. ಇಲ್ಲಿ ನೋಡ್ಬೋದು, ನಮ್ಮ ಬಯೋಫಿಟ್ ಸ್ಟಿಮ್ರಿಸ್ ಯೂಸ್ ಮಾಡಿರ್ತಕ್ಕಂಥ ಒಂದು ಬಡ್ಡೆ ಯಾವ ತರ ಇದೆ ಅಂತ ನೋಡ್ಬೋದು. ರೂಟ್ಸ್ ಯಾವ ತರ ಒಂದು ಬಂದಿದೆ ಅಂತ ನೋಡ್ಬೋದು. ಮರಿಗಳು ಎಷ್ಟು ಬಂದಿದೆ ಅಂತ ನೋಡ್ಬೋದು ಸ್ನೇಹಿತರೆ. ಕಮ್ಮಿ ಅಂದ್ರೆ ನಲವತ್ತರಿಂದ ಐವತ್ತು ಕಡ್ಡಿ ಬಂದಿದ್ದಾವೆ. ನಮ್ಮ ಎರೆಹುಳುಗಳು ಉತ್ಪನ್ನ ಆಗಿರ್ತಕ್ಕಂಥ ಬೇರೆಲ್ಲ ಹಾಗೆ ಕೂತಿದೆ. ಅದೇ ರೀತಿಯಾಗಿ ಅವ್ರ ತಮ್ಮವ್ರದ್ದು ಬಗಲವರದ್ದು ಒಂದು ಸಸಿ ಕಿತ್ತಿದೀವಿ, ನೋಡ್ಬೋದು. ಇದು ರೂಟ್ಸ್ ನ ಡೆವಲಪ್ಮೆಂಟ್ ಆಗಿಲ್ಲ.
ಒಂದೇ ದಿನ ಹಚ್ಚಿದ್ದು.
ಒಂದೇ ದಿನ ಸಸಿ ಹಚ್ಚಿರೋದು. ಇಲ್ಲಿ ನೋಡ್ರಿ, ಈ ಇದು ಎಷ್ಟು ಬಡ್ಡೆ ಬಂದಿದ್ದಾವೆ. ನೆಟ್ಸರ್ಫ್ ಬಯೋಫಿಟ್ ಉತ್ಪನ್ನಗಳು ಎಷ್ಟು ಬಡ್ಡೆ ಬಂದಿದ್ದಾವೆ ಸರ್. ಇದು ಈ ನಮ್ಮ ಬಯೋಫಿಟ್ ನೀವು ಉತ್ಪನ್ನ ಮಾಡಿದ್ರಲ್ಲ, ಹೇಗೆ ಅನಿಸ್ತಾ ಇದೆ ಎಲ್ಲ?
ಚೆನ್ನಾಗೈತೆ, ಖರ್ಚು ಕಡಿಮೆ ಆಗುತ್ತೆ ಅಂತ ಅನ್ಕೊಂತದೀವಿ.
ಖರ್ಚು ಕಡಿಮೆ ಆಗ್ತಾ ಇದೆ, ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಎಲ್ಲ ರೈತರಿಗೆ ತಿಳಿಸ್ಬೋದಾ?
ಹ್ಮ್ ತಿಳಿಸ್ಬೋದು.
Hundred percent.
Hundred percent.
ಸ್ನೇಹಿತರೆ, ಎಲ್ಲರೂ ಬಯೋಫಿಟ್ ಯೂಸ್ ಮಾಡಿ ರೈತರಿಗೆ.
ನಾ ಇದೇ ಸ ಇದೇ ಟೈಮ್ ಫಸ್ಟ್ ಟೈಮ್ ಯೂಸ್ ಮಾಡಿರೋದು.
ಓಕೆ,
ನೀವು ಹೇಳಿದದಕ್ಕೆ ಯೂಸ್ ಮಾಡಿರೋದು, ಇಲ್ಲ ಮಾಡ್ತಿದ್ದಿಲ್ಲ ನಾವು. ಇವತ್ತು ನಮ್ ನಮ್
ಹಾ ಓಕೆ. ನೀವೆಲ್ಲ ನಿಮ್ಮ ರೈತರಿಗೆ ಸುತ್ತಮುತ್ತ ಪರಿಚಯ ಇರ್ತಕ್ಕಂಥ ನಿಮ್ಮ ರೈತ ಬಾಂಧವರಿಗೆ ತಿಳಿಸಿ.
ಅದೇ ಕೇಳ್ತದಾರ, ಏನ್ ಹೋಗ್ತದೀಯಪ್ಪ ಏನ್ ಹೋಗ್ತದೀಯಪ್ಪ ಅಂತ ಕೇಳ್ತದಾರ.
ಹಾ
ನಾವು ಸ್ಟೀಮ್ ರಿಚ್ ಯೂಸ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದೀವಿ.
ಹಾ ಓಕೆ, ಚೆನ್ನಾಗಿ ಬಂದಿದೆ.
ಅವ್ರು ನಮ್ಮ ಮಾತು ಕೇಳ್ತಾ ಇಲ್ಲ ಅವ್ರು.
ಓಕೆ ಓಕೆ, thank you ಸ್ನೇಹಿತರೆ, thank you.